ಮಹಿಳಾ ನಿರಾಶ್ರಿತ ಕೇಂದ್ರ ತುಂಬ ದಿನಗಳಿಂದ ಇಲ್ಲವೇ ಇಲ್ಲ. ನೀವು ಬಂದಾಗ ನಾನು ಸುದ್ದಿ ಮಾಡಿದ್ದು, ಅವಾಗ ನೀವು ಪ್ರಾಮಿಸ್ ಮಾಡಿದ್ರೆ ಇಲ್ಲ ಮಾಡಿಸ್ತೀನಿ ಅಂತ ಅನ್ನುವಂಥದ್ದು. ಅದು ಅವಶ್ಯಕತೆ ಇದೆ ಮೈಸೂರಿಗೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಇನ್ನು ಯಾಕೆ ಮೇಡಮ್ ಅದಾಗಿಲ್ಲ?
ಹೌದು, ಈಗ ನಿರಾಶ್ರಿತ ಕೇಂದ್ರದಲ್ಲಿ ಒಟ್ಟು 9ಕ್ಕೆ ನಾವು ಪ್ರಪೋಸಲ್ ಕಳಿಸಿದ್ವಿ. ಅದರಲ್ಲಿ 5 ನಮಗೆ ಅಪ್ರೂವಲ್ ಆಗಿ ಬಂದಿತ್ತು. 5ರಲ್ಲಿ ನಾವು ಒಂದು ಈಗಾಗಲೇ ನಡೀತಾ ಇದೆ ದೇವರಾಜ ಮೊಹಲ್ಲದಲ್ಲಿ. ಇನ್ನು ಮಿಕ್ಕಿದ 4ಕ್ಕೆ ನಾವು ಟೆಂಡರ್ ಎಲ್ಲ ಮಾಡಿ ವರ್ಕ್ ಆರ್ಡರ್ ಎಲ್ಲ ಕೊಟ್ಟು ರಿಲೀಸ್ ಮಾಡಿ ರೆಡಿ ಇದೆ. ಒಂದು ಈಗ ಅಲ್ಲಿ ಕೆಲವು ಏನಾಗುತ್ತೆ, ನಿರಾಶ್ರಿತ ಕೇಂದ್ರ ಅಂತಾಗಲೇ ಅಲ್ಲಿ ರೆಸಿಡೆನ್ಷಿಯಲ್ ಏರಿಯಾಸಲ್ಲೇ ಇದೆ. ನಾವು ಅಂದರೆ ಆವಾಗ ಕಳಿಸಿದ್ದಾಗ, ನಾವು ಬರೋಕ್ಕೆ ಮುಂಚೆನೇ ಸಮುದಾಯ ಭವನಗಳಿಗೆ ಕಳಿಸಿದ್ದಾರೆ. ಸಮುದಾಯ ಭವನಗಳಲ್ಲಿ ಕೆಲವೊಂದು ಕಡೆ ಅದಕ್ಕೆ ಇಲ್ಲಿ ಮಾಡಬಾರ್ದು ಅನ್ನುವಂಥದ್ದು ಆ ಥರದ್ದೆಲ್ಲ ಸ್ವಲ್ಪ ಗೊಂದಲಗಳಿತ್ತು. ಈಗ ಸದ್ಯಕ್ಕೆ ಫಸ್ಟ್ ಈಗ ನಾವು ನೆಕ್ಸ್ಟ್ ವೀಕಲ್ಲಿ ಪೈಲ್ವಾನ್ ಬಸವಯ್ಯ ನಾವು ಅವ್ರಿಗೆ ಓಪನ್ ಮಾಡಿಸ್ತಾ ಇದ್ದೀವಿ ನಿರಾಶ್ರಿತರ ಕೇಂದ್ರ.
ಓಕೆ, ಎಲ್ಲಿದೆ ಮೇಡಮ್ ಅದು?
ಇಲ್ಲೇ ಇದೆಯಲ್ಲ ಇಸ್ಕಾನ್ ಟೆಂಪಲ್ ಎದುರುಗಡೆ ಅಲ್ಲೊಂದು ಸಮುದಾಯ ಭವನ ಇದೆಯಲ್ಲ, ಅದ್ರದ್ದು ಕಂಪ್ಲೀಟ್ ರೆಡಿ ಇದೆ.
ಹಾಂ, ಓಕೆ ಓಕೆ ಮೇಡಮ್.
ಅದನ್ನು ರಿಲೀಸ್ ಮಾಡಿಸ್ತೀವಿ, ಅಂದರೆ ಓಪನ್ ಮಾಡಿಸ್ತಾ ಇದ್ದೀವಿ. ಹಾಗೆ ಒಂದೊಂದೇ ಒಂದೊಂದೇ ಎಲ್ಲದಕ್ಕೂ ರಿಲೀಸ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಯಾವುದಕ್ಕೆ ಸ್ಥಳ ಗೊಂದಲ ಇದೆ ಅದಕ್ಕೆ ನಾನು ಶಿಫ್ಟಿಂಗ್ ಕೇಳಿದ್ದೀನಿ.
ಹ್ಞೂ ಮೇಡಮ್, ಯಾಕೆಂದರೆ ಈಗ ನೀವು ಕೂಡ ಒಬ್ಬರು ಮಹಿಳೆ, ಆ್ಯಕ್ಚುಲಿ ನೀವು ಅದನ್ನು ಫಸ್ಟ್ ಇನಿಷಿಯಲೈಸ್ ತೊಗೋಬೇಕಾಗಿತ್ತು. ನಾನು ಬಂದು ಮೂರನೇ ಸಲ ಪ್ರಶ್ನೆ ಮಾಡುವಂಥದ್ದು ಕೂಡ ಏನೋ
ನಾವು ಸ್ಥಳದ ಗೊಂದಲ ಏನಿತ್ತು ಅದರ ಬಗೆಗೆ ನಾವು ಅದಕ್ಕೆ ನಾವು ವರ್ಕ್ ಮಾಡ್ತಾಯಿದ್ವಿ. ಸ್ಥಳ ಸರಿಯಾದ ಸ್ಥಳ ಬೇಕು ಮೊದಲನೇದಾಗಿ ಹೆಣ್ಮಕ್ಳದ್ದು ಮಾಡಬೇಕಾದ್ರೆ, ಅದಕ್ಕೋಸ್ಕರ ಅಲ್ಲ ಹೌದು, ಅದಕ್ಕೆ ನಮಗೆ ಪರ್ಮಿಷನ್ ತೊಗೋಬೇಕಿತ್ತು ಮತ್ತು ಟೆಂಡರ್ ಆಗಬೇಕಿತ್ತು, ಟೆಂಡರ್ ಮಾಡಿದ್ವಿ.
ಓಕೆ, ಅದು ಗೊತ್ತು ಮೇಡಮ್. ಬಟ್ 2 ವರ್ಷದಿಂದ ಅದೊಂದು ಇಶ್ಯೂಸ್ ಇತ್ತಾ ಇದು? ಹ್ಞೂ ಹ್ಞೂ
ಅದಾದಮೇಲೆ ಈಗ ಎನ್ಫೋರ್ಸ್ ಮಾಡಬೇಕಾದ್ರೂ ಕೂಡ ಅನೇಕ ಏನು ಸಾಧ್ಯತೆ ಬಾಧ್ಯತೆಗಳೇನಿದೆ ಅದನ್ನೆಲ್ಲ ನಾವು ಈಗ ಓವರ್ ರೂಲ್ ಮಾಡಿಕೊಂಡು ಒಂದೊಂದೇ ಈಗ ಇನಾಗ್ರೇಟ್ ಮಾಡಿಸ್ಕೊಳ್ತಾ ಬರ್ತಿದ್ದೀವಿ. ನೆಕ್ಸ್ಟ್ ವೀಕಿಗೆ ನಾವು ಡೇಟ್ ಕೇಳ್ತಾ ಇದ್ದೀವಿ, ಇನಾಗ್ರೇಷನ್ ಮಾಡಿಸ್ತೀವಿ.
ಪ್ರಾಮಿಸ್ ಮಾಡಿ 2 ವರ್ಷ ಆಯಿತು ನೀವು ಬಂದು, ಈಗಲಾರು ಆಗುತ್ತೆ ಅಂತ ನೀವು ಪ್ರಾಮಿಸ್ ಮಾಡಿ.
<laughs> ಮಾಡಿಸ್ತೀವಿ.
Because ಹೆಣ್ಮಕ್ಳನ್ನ ರಾತ್ರಿ ನಾನು 11:30 12 ಗಂಟೆಯಲ್ಲಿ ಕೂಡ ನಾನು ಫೀಲ್ಡ್ಗೆ ಹೋದಾಗ ಈಗಲೂ ಅವರು ಆಚೆಯಲ್ಲಿದ್ದಾರೆ.
ಹೌದೌದು,
ಆ ಸ್ಕಿಲ್ಡ್ ಪೀಪಲ್ ಯಾರು ಇಲ್ವಾ ಮೇಡಮ್? ಹಾಗಾದರೆ ಅವನ್ನ ಕರ್ಕೊಂಡು ಬಂದು ಇಲ್ಲಿ ಇಡುವಂಥದ್ದು ಯಾರು ಇಲ್ಲ.
ಇಲ್ಲ ನಾವು ಮಾಡ್ತಾಯಿದ್ದೀವಿ. ನಾನು ಹೇಳಿದಂಗೆ 5ಕ್ಕೆ ಏನು ಅನುಮತಿ ಸಿಕ್ಕಿದೆ ಅದಷ್ಟನ್ನು ನಾವು ಇನಾಗ್ರೇಟ್ ಮಾಡಿಸ್ತೀವಿ.
ಯಾವಾಗ ಆಗ್ಬೋದು ಮೇಡಮ್ ಅದು?
ಹಾಂ, ಈ ವೀಕ್ ಈ ಮಂತ್ ಒಳಗಡೆ ಅಂತೂ ಮಾಡಿಸ್ತೀವಿ, ಈ ಮಂತ್ ಒಳಗಡೆ ಮಾಡಿಸ್ತೀವಿ.
ಈ ಮಂತ್ ಒಳಗಡೆ ಮಾಡಿ. Yes madam. ಹಾಗೆ ಇವಾಗ SC/ST ಫಂಡ್ಗಳು ದುರ್ಬಳಕೆ ಆಗ್ತಾ ಇದೆ, ಸೊ ಅದನ್ನು ಡೈವರ್ಟ್ ಆಗ್ತಾ ಇದೆ. ಹಾಗೆ SC/ST fund ಏನಿದೆ 24.10ದಲ್ಲಿ ಎಷ್ಟು ಏನು ಹಣ ಬರುತ್ತೆ ಅದನ್ನು ಬಳಕೆ ಆಗ್ತಾ ಇಲ್ಲ.
ಹಾಂ,
ಈಗಲೂ ಕೂಡ ಎಷ್ಟೋ ಕಡೆ ಅದು ಕಾಮಗಾರಿಗಳು ಕೂಡ ಹೋಗ್ತಾ ಇಲ್ಲ. ಆದರೆ ನೀವು ರೂಪಾ ಮೇಡಮ್ ಅವರು DC ಅವರ ಹತ್ರ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಒಂದು ಹಂತಕ್ಕೆ ತರೋ ಕೆಲಸನ ಕೂಡ ಅವ್ರು ಮಾಡ್ತಾ ಇಲ್ಲ. ಅದರಿಂದಾಗಿ ಒಂದಷ್ಟು ಕೆಲಸಗಳು ಕೂಡ ನೆನೆಗುದಿಗೆ ಬಿದ್ದಿದೆ ಅನ್ನುವಂಥದ್ದು ನೇರ ನನ್ನ ಹತ್ರ ಮಾತಾಡಿದರೆ ಏನು ಹೇಳ್ತೀರಿ ಮೇಡಮ್? ಅದು
SC/ST fund ನಾನು ಬಂದಾಗಿಂದಲೂ ಇದು ಹೌದೌದು, ಖಂಡಿತವಾಗ್ಲೂ SC/ST fund ನಾವು ಬಂದಾಗಿಂದಲೂ ಬಹಳ ಪರಿಶ್ರಮ ಪಟ್ಟು ಏನೇನು ಗೊಂದಲಗಳಿದ್ವು ಅವನ್ನೆಲ್ಲ ನಾವು ನಿವಾರಣೆ ಮಾಡಿಕೊಂಡು ನಮಗೆ 40% ಏನು 24.10ನಲ್ಲಿ 40% ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಬರುತ್ತೆ.
ಅದು ಬಿಟ್ಟರೆ ಬೇರೆ ಯಾಕೂ ಬಳಸ್ಕೊಳ್ಳೋ ಹಾಗಿಲ್ಲ. SC/ST fund ಮಾಡಿಸ್ಕೊಳ್ಳೋಂಗೆ ಇಲ್ಲ.
ಆ ಎಂಟೈರ್ 40% ಏನಿದೆ ಅದನ್ನಷ್ಟನ್ನು ನಾವು ರಿಸರ್ವ್ ಮಾಡಿಸ್ಕೊಂಡು ಹಿಂದಿನ ಆಯುಕ್ತರು ರೆಡ್ಡಿ ಸರ್ ಹತ್ರ ಅವರು ನಮಗೆ ಸ್ಪೆಷಲ್ ನಮಗೆ ಅಂತಲೇ ಸಪ್ರೇಟ್ ಅಕೌಂಟ್ ಕೂಡ ಮಾಡಿಸಿದ್ರು. ಆವಾಗ ತುಂಬ ಗೊಂದಲ ಆಗ್ತಾಯಿತ್ತು. ಹಿಂದೆ ಸಿವಿಲ್ದು ಮತ್ತು ಇಂಡಿವಿಜುವಲ್ ಬೆನಿಫಿಷರೀಸ್ದು ADCನೇ ನೋಡ್ತಾಯಿದ್ರು. ಆಗ ಏನೋ ಆವಾಗ ಮತ್ತೆ ಅದರ ಬೈಫರ್ಕೇಷನ್ ಸಿಗ್ತಾ ಇರಲಿಲ್ಲ ಅಂಥೇಳಿ ಈಗ ಬರೀ 40% ಬೆನಿಫಿಷರೀಸ್ ಏನು ಇಂಡಿವಿಜುವಲ್ ಬೆನಿಫಿಷರೀಸ್ ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ಒಂದು ಸಪ್ರೇಟ್ ಅಕೌಂಟೇ ಮಾಡಿದ್ದೀವಿ. ಇಲ್ಲಿ ಫಸ್ಟ್ ಪಾಯಿಂಟ್ ಕ್ಲಿಯರ್ ಮಾಡ್ತೀನಿ, ಯಾವುದೇ ರೀತಿಯಲ್ಲಿಯೂ ಆ್ಯಕ್ಚುಲಿ 2 ವರ್ಷದಲ್ಲಿ ಸಾಕಷ್ಟು ರಾಜ್ಯದಲ್ಲೇ ಅತಿ ಹೆಚ್ಚು ಬಳಕೆಯನ್ನು ಮಾಡಿ.
ಹಣ ಬಂದಿದೆ.
ಫಸ್ಟ್ ಪಾಯಿಂಟು ರಿಸರ್ವೇಷನು ಎರಡು ಥರ ಇರುತ್ತೆ, ಎರಡು ಅಂಶ ಬರುತ್ತೆ ಇಲ್ಲಿ. SC ST fund, ನಮ್ಮ ನಗರ ಪಾಲಿಕೆಯ ನಿಧಿ ಮತ್ತು SFC ಎರಡರಲ್ಲೂ ಕೂಡ ನಾವು ರಿಸರ್ವ್ ಮಾಡಬೇಕು.
S.
ಮೈಸೂರು ಮಹಾನಗರ ಪಾಲಿಕೆ ಇಡೀ ರಾಜ್ಯದಲ್ಲೇ SC ST ಫಂಡ್ಸಲ್ಲಿ ಎಷ್ಟು ಅಲೊಕೇಶನ್ ಮಾಡಬೇಕು ಅಷ್ಟನ್ನು ಮಾಡಿ ಎತ್ತಿಟ್ಟಿರುವಂಥದ್ದು ನಮ್ಮ ನಗರ ಪಾಲಿಕೆ ಫಸ್ಟ್ ಇದೆ.
ಓಕೆ
ರಾಜ್ಯದಲ್ಲೇ ಎಷ್ಟು ನಾವು ರಿಸರ್ವೇಷನ್ ಮಾಡಬೇಕು, 24.10 ರಿಸರ್ವ್ ಮಾಡಿಡಬೇಕು, ಅಷ್ಟನ್ನು ಕೂಡ ನಮ್ಮ ಅಕೌಂಟ್ಸಲ್ಲಿ ರಿಸರ್ವ್ ಮಾಡಿಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಅಲ್ಲಿ ಏನು ಆ ಕೆಟಗರಿಗೆ ಏನು ರಿಸರ್ವ್ ಮಾಡಿಡಬೇಕು ಅದನ್ನು ಇಡ್ತಿದ್ದಾರೆ. ಒಂದು. ಎರಡನೇ ಪಾಯಿಂಟು ಎಕ್ಸ್ಪೆಂಡಿಚರು. ಅದರಲ್ಲಿ 60% ಸಿವಿಲ್ ಎಕ್ಸ್ಪೆಂಡಿಚರ್ ಇದೆ, 40% ಇಂಡಿವಿಜುವಲ್ ಬೆನಿಫಿಷರೀಸ್ ಇದೆ. ಇಂಡಿವಿಜುವಲ್ ಬೆನಿಫಿಷರೀಸ್ ಇದೆ, it is the highest record ಇದೆ. 2 ಇಯರ್ಸಿಂದ ನಾವು ವಾರ್ಡ್ ವೈಸ್ ರೆಕಾರ್ಡ್ ಮಾಡಿಸಿಟ್ಟಿದ್ದೀನಿ, ಎಷ್ಟು ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಅಲೋಕೇಟ್ ಆಗಿತ್ತು ಅದರಲ್ಲಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಹೈಯೆಸ್ಟ್ ಇದ್ದೀವಿ ಸ್ಟೇಟಲ್ಲೇ, ಸ್ಟೇಟ್ಗೆ ನಾವು ಹೈಯೆಸ್ಟ್ ಇದ್ದೀವಿ,
ಓಕೆ IS ಇದ್ರೆ ಸೊ IS ಬಳಕೆ ಆಗ್ತಿರೋದು ಮತ್ತು ಇಲ್ಲಿ ಅಲ್ಲೂ ಕೂಡ ಮಿಸ್ಲೀಡ್ ಆಗ್ತಾನೂ ಇಲ್ಲ
ಅಲೊಕೇಶನಲ್ಲಿ ಹೈಯೆಸ್ಟ್ ಇದ್ದೀವಿ. ನಾನು ತುಂಬ ಕಾನ್ಫಿಡೆಂಟಾಗಿ ಹೇಳ್ತಿದ್ದೀನಿ, ಯಾಕಂದರೆ ನಮ್ಮಲ್ಲಿ ಪಾರದರ್ಶಕತೆ ಇದೆ, ಏನು ವಸ್ತುಸ್ಥಿತಿ ಫ್ಯಾಕ್ಟ್ಸ್ ಇದೆ ನಾನು ಹೇಳ್ತಾ ಇದ್ದೀನಿ. ಅಲೊಕೇಶನಲ್ಲಿ 100% ಅಲೊಕೇಶನ್ ಮಾಡ್ತಿದ್ದಾರೆ. ಅಲೊಕೇಶನ್ ಮಾಡಿರೋದ್ರಲ್ಲಿ ನಾವು 100% ಎಕ್ಸ್ಪೆಂಡಿಚರ್ ಕೂಡ ಮಾಡ್ತಾಯಿದ್ದೀವಿ. ಕಳೆದ 2 ವರ್ಷದಲ್ಲಿ ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಆಲ್ಮೋಸ್ಟ್ 20 ಕೋಟಿ ರೂಪಾಯಿಯಷ್ಟು ಬಳಕೆ ಆಗಿದೆ.
ಕಳೆದ 2 ವರ್ಷದಲ್ಲಿ. ಸೊ ಅಂದರೆ ಯಾವ ಫಂಡ್ಗಳು ಬರ್ತದೆ?
2021, 21, 22, 23, 24 ಈ 3 ವರ್ಷದಲ್ಲೂ, ಅಂದರೆ ನಾನು ಬಂದಾಗ 21 ಸ್ಟಾರ್ಟ್ ಆಗಿತ್ತು, 21, 22, 22, 23 ಅಲ್ಲಿ ಮತ್ತು ಈಗ 23, 24 ಈ ಮೂರನ್ನು ಒಟ್ಟುಗೂಡಿಸಿದ್ರಾಗ ಕಳೆದ 3 ಸಾಲಿನಲ್ಲಿ ಆಲ್ಮೋಸ್ಟ್ 20 ಕೋಟಿಯಷ್ಟು ನಾವು ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಹಂಚಿಕೆ ಮಾಡಿರೋದು.
ಹ್ಞೂ
ವಾರ್ಡ್ ವೈಸು ಪಟ್ಟಿ ವಿತ್ ಚೆಕ್ ನಂಬರ್ ನನ್ನ ಹತ್ರ ಇದೆ.
ಓಕೆ, ಫೈನ್ ಮೇಡಮ್. ಅದನ್ನು ಯಾವಾಗ ಬೇಕಾದ್ರೂ.
ಅದರಲ್ಲಿ ನಾವು ನಾನು ಯಾವಾಗ ಬೇಕಾದ್ರೂ ನಾನು ಅವತ್ತು ಪೇಪರ್ಗೂ ನಾವು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಪ್ರೆಸ್ ಅವ್ರಿಗೆ ನಾವು ಇದೇ ಪ್ರಶ್ನೆಯನ್ನು ನಮ್ಮ ಹಿಂದೆ ಬಂದಂಥ ಪತ್ರಿಕೋದ್ಯಮದವರೆಲ್ಲರೂ ಕೇಳಿದ್ದಾರೆ. ಅದರಲ್ಲಿ ನಾವು ಅದನ್ನು ಡೀಟೇಲಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ. ಪ್ರತಿ ವರ್ಷ ಎಷ್ಟು ಎಲೊಕೇಶನ್ ಆಗಿತ್ತು, ಅದರಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲಿ SC ST ಏರಿಯಾಗಳಿದ್ದಾವೆ ಮೈಸೂರಿನಲ್ಲಿ, ಅಲ್ಲಿಗೆ ಮ್ಯಾಕ್ಸಿಮಮ್ ಎಲೊಕೇಶನ್ ಕೂಡ ಹೋಗಿದೆ.
ಓಕೆ
ಇದರಲ್ಲಿ ನಮ್ಮ ನಗರ ಪಾಲಿಕೆಯ ಸದಸ್ಯರು ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಅಲ್ಲಿ ಫಲಾನುಭವಿಗಳಿಗೆ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನು ರೇಸ್ ಮಾಡಿದ್ದಾರೆ.
ಓಕೆ ಹ್ಞೂ ಹ್ಞೂ
ಹಾಗೆ ಅದರಲ್ಲಿ ನಾವು ಪ್ರಮುಖವಾಗಿ ನಾವು ನೋಡ್ತಾ ಇರೋಂಥದ್ದು ಪಕ್ಕಾ ಮನೆ.
ಹ್ಞೂ
ಅದರಲ್ಲಿ 3 ಲಕ್ಷದವರೆಗೂ ಏನು ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಮನೆ ಕಟ್ಕೊಳ್ಬೇಕಾದ್ರೆ ಸಹಾಯಧನ ಇದೆ, ಅದನ್ನು ಕೊಟ್ಟಿದ್ದೇವೆ.
ಓಕೆ. ಹಾಂ.
ಮತ್ತು ತುಂಬ ಸ್ವಯಂ ಉದ್ಯೋಗಕ್ಕೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ.
ಆಲ್ಮೋಸ್ಟು 270 ಸ್ವಯಂ ಉದ್ಯೋಗಗಳನ್ನು ನಾವು ಕಲ್ಪಿಸ್ಕೊಟ್ಟಿದ್ದೇವೆ 270 ಜನಕ್ಕೆ.
ಓಕೆ, ಸ್ವಯಂ ಉದ್ಯೋಗಕ್ಕೆ.
ಆಲ್ಮೋಸ್ಟು ಅಪ್ ಟು 1.5 lakhs ನಾವು ಸಹಾಯಧನ ಕೊಡ್ತೀವಿ.
ಓಕೆ.
ಸೊ ಅದನ್ನು ಕೊಡ್ತಾಯಿದ್ದೀವಿ ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ Laptop, ಸಾವಿರಾರು ಮಕ್ಕಳಿಗೆ ಲ್ಯಾಪ್ಟಾಪ್ಸ್ ಕೊಟ್ಟಿದ್ದೇವೆ.
ಈಗ ಹೊಲಿಗೆ ಮಿಷನ್ ಅವೆಲ್ಲ laptops. Okay
ವ್ಯಾಸಂಗ ಪ್ರೋತ್ಸಾಹಧನ, ಲ್ಯಾಪ್ಟಾಪ್ಗೆ ಸಹಾಯಧನ, ಲ್ಯಾಪ್ಟಾಪ್ ಕೊಡ್ತಾ ಇರೋದಲ್ಲ, ಲ್ಯಾಪ್ಟಾಪ್ಗೆ ಸಹಾಯಧನ ಇದೆ, ಅದನ್ನು ಕೊಡ್ತಾ ಇದ್ದೀವಿ.
okay okay.
ವ್ಯಾಸಂಗ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ, ಕ್ರೀಡಾ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ.
Yes.
ಆಮೇಲೆ ಶವ ಸಂಸ್ಕಾರಕ್ಕೆ ಸಹಾಯಧನ 5,000 ರೂಪಾಯಿ ಇದೆ ನಮ್ಮ ನಗರ ಪಾಲಿಕೆದು, ಅದನ್ನು ಕೊಡ್ತಾ ಇದ್ದೀವಿ. ಹೊಲಿಗೆ ಯಂತ್ರಗಳನ್ನು ಕೊಡ್ತಾ ಇದ್ದೀವಿ. ಈಗ ಮುಂದೆ ಹೊಲಿಗೆ ಯಂತ್ರ ಕೊಟ್ಟಿರೋರಿಗೆ ಟ್ರೈನಿಂಗ್ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ.
ಓಕೆ, ಇವಾಗ ಕಾರ್ಪೊರೇಷನ್ದು ಕಾರ್ಪೊರೇಟರ್ದು ಅವಧಿ ಮುಗೀತು.
ಆದರೆ ಒಂದು ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾವುದೇ ರೀತಿಯಲ್ಲೂ ಫಂಡ್ ಮಿಸ್ಯುಟಿಲೈಸೇಷನ್ ಒಂದೇ 1% ಕೂಡ ಆಗಿಲ್ಲ. I am very confident.
Yes madam, ಈಗ ಸಹಾಯಧನ ಅಂತ ಹೇಳಿದ್ರಿ, ಆಮೇಲೆ ಹೊಲಿಗೆ ಮಿಷನ್ಸು, ಚೆಕ್ ಇವೆಲ್ಲ ಇದೆಯಲ್ಲ ಮೇಡಮ್ ಡೀಟೇಲ್ಸು. ಈಗ ಕಾರ್ಪೊರೇಟ್ರದ್ದು ಅಧಿಕಾರ ಇವಾಗಿಲ್ಲ. ಸೊ ಆದರೂ ಕೂಡ ಕೆಲವೊಬ್ಬರು ಅಪ್ಲಿಕೇಶನ್ ತೊಗೊಂಡು ಬರ್ತಾ ಇದ್ದಾರೆ. ಸೊ ಅವರು ಯಾರ ಹತ್ರ ಸೈನ್ ಹಾಕ್ಸ್ಕೋಬೇಕು ಹಾಗಾದರೆ? ಕಾರ್ಪೊರೇಟರ್ ಇಲ್ಲ ಅವರೇ ಸೈನ್ ಹಾಕ್ಸ್ಕೋಬೋದಾ ಡೈರೆಕ್ಟಾಗಿ ನಿಮಗೆ ಬಂದು?
ಯಾರ ಹತ್ರನೂ ಸೈನ್ ಹಾಕ್ಸ್ಬೇಕಾಗಿಲ್ಲ, AC ಕೊಡಬೇಕು.
ಹ್ಞೂ, ಝೋನ್ AC.
ಝೋನಲ್ ಸಾರ್ವಜನಿಕರು ಈಗಲಲ್ಲ, ಮೊದಲಿಂದಲೂ ಕೂಡ ಝೋನಲ್ ಕಮಿಷನರ್ಸ್ಗೆ ಅಪ್ಲೈ ಮಾಡ್ತಾರೆ.
ಹ್ಞೂ,
ಆಗ ನಾ ಮಹಾನಗರ ಪಾಲಿಕೆ ಸದಸ್ಯರಿದ್ದಾಗ ಬಹುಶಃ ಅವ್ರಿಗೋಗಿ ಅಪ್ರೋಚ್ ಮಾಡ್ತಾಯಿದ್ರು, ಅಥವಾ ಅವರು ತಮ್ಮ ವಾರ್ಡ್ ಮೀಟಿಂಗ್ಸಲ್ಲಿ ಅವರು ಹೇಳಿರ್ಬಹುದೇನೋ, ಆವಾಗ ತಂದು ಕೊಡ್ತಿದ್ರು.
ಹೌದು.
ಈಗ ನೇರವಾಗಿ ಸಾರ್ವಜನಿಕರು ಝೋನಲ್ ಕಮಿಷನರ್ಸ್ಗೆ ಕೊಡ್ತಾ ಇದ್ದಾರೆ, ಅಲ್ಲಿಂದ ನೇರವಾಗಿ ನಮಗೆ ಬರ್ತಾ ಇದೆ.
ಓಕೆ ಮೇಡಮ್, ಸೊ ಹಾಗಾಗಿ ನೇರವಾಗಿ ಸರ್ವಿಸ್ಗೆ ಬದ್ಧವಾಗಿದೆ ADC Roopa ಅವರು.
ಆಗ್ಲಿಂದಲೂ ನೇರವಾಗೇ ಬದ್ಧವಾಗಿದ್ದೀವಿ, ಈಗಲೂ ನೇರವಾಗೇ ಮಾಡ್ತಾಯಿದ್ದೀವಿ.
ಎಸ್,
ನಗರ ಪಾಲಿಕೆ ಸದಸ್ಯರ ಪರ್ವ್ಯೂನಲ್ಲಿ ಅವರು ಅದನ್ನು ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಅವ್ರು ಮೀಟಿಂಗ್ಸ್ ಮಾಡ್ತಿರ್ತಾರೆ, ವಾರ್ಡ್ ಮೀಟಿಂಗ್ಸ್ ಮಾಡ್ತಾರೆ, ರೋಡ್ ವಿಸಿಟ್ಸ್ಗೆ ಹೋಗಿರ್ತಾರೆ.
ಹೌದು ಹೌದು. ಹ್ಞೂ
ಆಗ ಯಾರೋ ಬಂದು ಸಹಾಯ ಕೇಳಿರ್ತಾರೆ, ಆಗ ಅದನ್ನು ಆಯಿತು ಅಂತ ಝೋನಲ್ ಕಮಿಷನರ್ಸ್ ಮೂಲಕ ಅಪ್ಲಿಕೇಶನ್ಸ್ ಕಳಿಸಿರ್ತಾರೆ.
ಹ್ಞೂ.
ಅದನ್ನು ಕೂಡ ಮಾಡ್ತಾಯಿದ್ವಿ ನೇರವಾಗಿ. ನಾವು ಸಾಕಷ್ಟು ನೇರವಾಗಿಯೇ ಅಪ್ಲಿಕೇಶನ್ಸ್ನ ಪುಷ್ ಮಾಡಿ ಅಂತಲೇ ಹೇಳ್ತಾ ಇದ್ದಿದ್ದು. ಈಗಲೂ ಬರ್ತಾ ಇದೆ, ಈಗಲೂ ಮಾಡ್ತಾ ಇದ್ದೀವಿ. ಈಗ ಜಸ್ಟ್ ಇದ್ದಷ್ಟನ್ನು ಕ್ಲಿಯರ್ ಮಾಡಿಬಿಟ್ಟು ಕೂತಿದ್ದೀನಿ.
ಓಕೆ, ಸೊ ಇದೆಲ್ಲ ಕ್ಲಿಯರ್ ಮಾಡಿ ಮಾಡ್ತಾಯಿದ್ರಿ. ಎಸ್ ಮೇಡಮ್, ನಾನಂತೂ ನಂಬ್ಕೊಂಡಿದ್ದೀನಿ ಮೇಡಮ್, ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡ್ತಿದ್ದೀರಾ ಅಂತ. ಸೊ ನನಗೆ ಗೊತ್ತಿರೋದು, ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ಮೇಡಮ್.
ನೋಡಿ, ನಾವು ಸಾಧ್ಯವಾದಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ, ಒಂದು
ಮತ್ತು ನಮ್ಮ SC ST ಸಮುದಾಯ, SC ST funds ಇರ್ಬೋದು, 7.25 ಫಂಡ್ಸ್ ಇರ್ಬೋದು, ಅಥವಾ 5% ಫಂಡ್ಸ್ ಇರ್ಬೋದು. There all special groups. ಎಲ್ಲಿ ಸರ್ಕಾರದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಆಲೋಚನೆಗಳನ್ನ ಇಟ್ಕೊಂಡು ಕೊಟ್ಟಿರೋಂಥ ಫಂಡ್ಸು, ಅದು ಮಿಸ್ಯುಟಿಲೈಸೇಷನ್ ಆಗೋದಾಗಲಿ ಅಥವಾ ಅದರ ಮಧ್ಯದಲ್ಲಿ ಬೇರೆ ರೀತಿಯ ವ್ಯವಹಾರಗಳು ಅದು ಯಾವುದಕ್ಕೂ ದಾರಿ ಕೊಡದ ಹಾಗೆ ನೇರವಾಗಿ ಪಾರದರ್ಶಕವಾಗಿ ಆ ಥರ ನೋಡಿ.
ಆ ಥರದ ದಾಖಲೆಗಳು ತೊಗೊಂಡು ಬಂದರೆ ಮೇಡಮ್ ನಿಮ್ಮಿಂದ ಈ ಕ್ರಮ ಆಗಬಹುದಾ?
ನಾನು ಹೇಳೋದು ನಾನು 100% ನೋಡಿ, ಈಗ ಇದೊಂದು ಆಯಿತು, ನಾನು ಹೇಳ್ತಾ ಇರೋದು ಇದು ಒಂದು ವ್ಯವಸ್ಥೆ ಇದೆ.
ಯಾಕಂದ್ರೆ ನಾನು ಯಾರೋ ಬರ್ತೀನಿ ಅಂತಂದರೆ ಅದು ಹಿಂದೆ ಏನೋ ಒಂದು ಇರುತ್ತೆ ಅಂತ.
ವ್ಯವಸ್ಥೆಯಲ್ಲಿ ಹಲವಾರು ಏನು ಆಯಾಮಗಳಿರ್ತವೆ. ಯಾವುದಾದ್ರೂ ಆಯಾಮದಲ್ಲಿ ಯಾವುದಾದ್ರೂ ಒಂದು ಹಂತದಲ್ಲಿ ಏನಾದರೂ ಆ ಥರ ಮಿಸ್ಯುಟಿಲೈಸ್ ಅಥವಾ ಅದರಲ್ಲಿ ಆ ಒಂದು ಫ್ಲೋನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ನೀವು ಖಂಡಿತ ಹೇಳಬೇಕು, ನಾವು ಅದನ್ನು ಕರೆಕ್ಷನ್ ಮಾಡ್ಕೋತೀವಿ. ಬಟ್ ನನ್ನ ಹಂತದಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ನಾನು ಅಷ್ಟನ್ನು ಹೇಳ್ತಾ ಇದ್ದೀನಿ.
ಸೊ ಯಾಕೆ ಮಹಿಳೆಯರಿಗೆ ನಿರಾಶ್ರಿತ ಕೇಂದ್ರ ಓಪನ್ ಆಗಿಲ್ಲ? ಹಾಗೆ SC ST ಫಂಡ್ಗಳು ಎಷ್ಟು ಬಳಕೆಗೆ ಬರ್ತಾ ಇದೆ? ಇಲ್ಲಿರುವಂಥ ಭ್ರಷ್ಟಾಚಾರದ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಕೊಟ್ಟರೆ ನೀವು ಕ್ರಮ ಕೈಗೊಳ್ಳೋಕ್ಕೆ ಸಾಧ್ಯನಾ?
ಸೊ SC ST ಫಂಡನ್ನು ಬೇರೆ ಏನಾದ್ರು ಡೈವರ್ಟ್ ಆಗ್ತಿದೆಯಾ? ಸೊ ಆಗ್ತಿಲ್ಲ ಅಂತಂದಮೇಲೆ ನಮ್ಗೇನು ಸಾಕ್ಷಿಗಳು ಕೊಡ್ತೀರಾ? ಸೊ ಎಲ್ಲ ಒಟ್ಟಿಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾರೆ ಎಡಿ.
ಇದು wrightnews.